Hi friends, very good evening. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಜಾತಕದ ವಿಶ್ಲೇಷಣೆ ಮಾಡೋಣ. Date of birth time note ಮಾಡ್ಕೊಳ್ಳಿ. 8/5/2003, 8/5/2003, ಸಮಯ 18:15 ಸಂಜೆ. ಸೊ ಬೆಂಗಳೂರು ಅಂತ ಹಿಡ್ಕೊಳ್ಳಿ. ಓಕೆ, ಜಾತಕ ಓಪನ್ ಆದ ಕೂಡಲೇ ಯಾರೋ ಶ್ರೀರಾಮಚಂದ್ರ ಅಥವಾ ಶ್ರೀಕೃಷ್ಣನ ಜಾತಕ ಅಂತ ಭಾಸ ಆಗಲಿಕ್ಕೆ ಶುರು ಮಾಡುತ್ತೆ. ಈಗಲೂ ಕೂಡ ಗೂಗಲ್ ಸರ್ಚಲ್ಲಿ ಹೋಗಿ ಲಾರ್ಡ್ ಶ್ರೀಕೃಷ್ಣ ಹೊರೋಸ್ಕೋಪ್ ಅಂತ ಹಾಕಿದರೆ ಒಂದು ಹೊರೋಸ್ಕೋಪ್ ಬರುತ್ತೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅದು ಬೇರೆ ಮಾತು. ಯಾಕಂದ್ರೆ ನಮ್ಮ ಮನೇಲಿ ಹುಟ್ಟಿರುವಂಥ ಅಣ್ಣ ತಮ್ಮದಿರದೇ ನಮಗೆ ಡೇಟ್ ಆಫ್ ಬರ್ತು ಟೈಮು ಸರಿಯಾಗಿ ಗೊತ್ತಿರಲ್ಲ. ಯಾವುದೋ ಕಾಲದಲ್ಲಿ ಹುಟ್ಟಿರುವಂಥ ಲಾರ್ಡ್ ಕೃಷ್ಣ ಶ್ರೀರಾಮಂದು ಡೇಟ್ ಆಫ್ ಬರ್ತ್ ಯಾರಿಗೆ ಗೊತ್ತು? ಓಕೆ, ಸೊ ಹಾಕಿದರೆ ಸೇಮ್ ಹೊರೋಸ್ಕೋಪೇ ನಿಮಗೆ ಲಭ್ಯ ಆಗುತ್ತೆ. ನೀವು ನೋಡಿ, ತುಲಾ ಲಗ್ನದ ಜಾತಕ ಇದು. ಓಕೆ, ತುಲಾ ಲಗ್ನ, ಒಂದನೇ ಮನೆ ಖಾಲಿ ಇದೆ, ಎರಡನೇ ಮನೆಯಲ್ಲಿ ಕೇತು ಇದ್ದಾನೆ, ಕೇತು ಉಚ್ಚನಾಗಿದ್ದಾನೆ ಮಿತ್ರ. ಸಾಮಾನ್ಯವಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ಕೇತು ವೃಶ್ಚಿಕ ರಾಶಿಯಲ್ಲಿ ಅಥವಾ ಧನು ರಾಶಿಯಲ್ಲಿ ಉಚ್ಚ ಅಂತ ಪರಿಗಣಿಸಲಾಗುತ್ತದೆ. ಧನು ರಾಶಿ ಮತ್ತು ವೃಶ್ಚಿಕ ರಾಶಿ ಎರಡೂ ಕೂಡ ಒಂದು ಆಧ್ಯಾತ್ಮ, ಧರ್ಮ, ಯೋಗ, ಧ್ಯಾನ, ಅಷ್ಟಾಂಗ ಯೋಗ, ಗುಪ್ತ ವಿದ್ಯೆ ಇದಕ್ಕೆಲ್ಲ ಹೋಲಿಕೆ ಆಗೋ ಕಾರಣಕ್ಕಾಗಿ ಕೇತುವನ್ನು ಅಲ್ಲಿ ಉಚ್ಚ ಮಾಡಲಾಗಿದೆ. ಓಕೆ, ಮೂರನೇ ಮನೆ ಖಾಲಿ ಇದೆ, ನಾಲ್ಕನೇ ಮನೆಯಲ್ಲಿ ಮಂಗಳ ಉಚ್ಚ ಇದ್ದಾನೆ, ಐದನೇ ಮನೆ ಖಾಲಿ ಖಾಲಿ, ಆರನೇ ಮನೆಯಲ್ಲಿ ಲಗ್ನೇಶ ಸ್ವಯಂ ಶುಕ್ರ ಉಚ್ಚ ಇದ್ದಾನೆ, ಏಳನೇ ಮನೆಯಲ್ಲಿ ಸೂರ್ಯ ಉಚ್ಚ ಇದ್ದಾನೆ, ಬುಧ ಇದ್ದಾನೆ ಅಲ್ಲೇ, ಅವನು ಕಂಬಷನ್ ಅಲ್ಲಿದ್ದಾನೆ, ರೆಟ್ರೋಗ್ರೇಡ್ ಇದ್ದಾನೆ, ಎಂಟನೇ ಮನೆಯಲ್ಲಿ ರಾಹು ಇದ್ದಾನೆ, ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದಾನೆ, 10ನೇ ಮನೆಯಲ್ಲಿ ಉಚ್ಚ ಗುರು ಸ್ವಗ್ರಹಿ ಚಂದ್ರಮ ಇದ್ದಾನೆ. ಸೊ 11 ಖಾಲಿ, 12 ಖಾಲಿ. ಸೊ ಇಲ್ಲಿ ನೋಡಿ, ಲಗ್ನೇಶ ಉಚ್ಚ, ಮಂಗಳ ಉಚ್ಚ, ಶುಕ್ರ ಉಚ್ಚ, ಸೂರ್ಯ ಉಚ್ಚ, ಗುರು ಉಚ್ಚ, ಚಂದ್ರಮ ಸ್ವಗ್ರಹಿ. ಸೊ ಬ್ಯಾಡ್ಲಿ ಪ್ಲೇಸ್ಡ್ ಅಂದರೆ ಎರಡೇ ಎರಡು ಗ್ರಹ, ಅದು ಶನಿ ಮತ್ತು ಬುಧ ಮಿತ್ರ. ಶನಿ ಯಾಕೆ ಬ್ಯಾಡ್ಲಿ ಪ್ಲೇಸ್ಡ್ ನನ್ನ ಪ್ರಕಾರ ಅಂದ್ರೆ ಅವನು ಲಕ್ಕಿನ ಮನೆಯಲ್ಲಿ ಬಂದು ಕೂತಿದ್ದಾನೆ, ಒಂಬತ್ತನೇ ಮನೆಯಲ್ಲಿ not good placement according to me. Budha ಯಾಕೆ ಬ್ಯಾಡ್ಲಿ ಪ್ಲೇಸ್ಡ್ ಅಂದ್ರೆ ರೆಟ್ರೋಗ್ರೇಡ್ ಇದ್ದಾನೆ, ಕಂಬಷನ್ ಅಲ್ಲಿದ್ದಾನೆ ಮತ್ತು 12ನೇ ಮನೆ ಸ್ವಾಮಿನೂ ಹೌದು. ಈ ಕಾರಣಕ್ಕೆ ಈ ಜಾತಕದಲ್ಲಿ ಎರಡೇ ಎರಡು ಗ್ರಹಗಳು ಚೆನ್ನಾಗಿ ಕೂತಿಲ್ಲ, ಮಿಕ್ಕ ಎಲ್ಲ ಗ್ರಹಗಳು ಚೆನ್ನಾಗಿ ಕೂತಿದೆ. ಇವನ್ ರಾಹುನೂ ಕೂಡ, ರಾಹು ಕೇತು ಒಂಚೂರು ಚೆನ್ನಾಗಿಲ್ಲ ಅಂತ ಅನ್ಬೋದು. ಓಕೆ, ಬಟ್ ಇದು ಒಂದು ಮಹಿಳೆಯ ಜಾತಕ ಮಿತ್ರ. ನೀವು ಜಾತಕ ನೋಡಿದ ಕೂಡಲೇ ಏನೋ ಒಂದು ಭಯಂಕರವಾದ ಒಂದು ಒಬ್ಬ ಏನೋ ಸೆಲೆಬ್ರಿಟಿದು ಅಥವಾ ದೊಡ್ಡ ಸ್ಥಾನದಲ್ಲಿರುವಂಥ ವ್ಯಕ್ತಿದು ಅಥವಾ ಇನ್ನೇನೋ ಭಯಂಕರವಾದ ಸಾಧನೆ ಮಾಡಿರುವಂಥ ವ್ಯಕ್ತಿದು ಅಂತ ಅನಿಸ್ಲಿಕ್ಕೆ ಶುರು ಮಾಡುತ್ತೆ. ಏನೂ ಇಲ್ಲ, ಸಿಂಪಲ್. ಈ ಮಹಿಳೆ ಒಬ್ಬ ಟೇಲರಿಂಗ್ ಮಾತ್ರ, ಟೇಲರಿಂಗ್ ಮಾಡುವಂಥ ಒಬ್ಬ ಮಹಿಳೆಯ ಜಾತಕ ಇದು.
ಸೊ ಎಲ್ಲಿ ಮಿಸ್ಟೇಕ್ ಎಲ್ಲಾಯಿತು? ಇಂಥ ಅದ್ಭುತವಾದ ಗ್ರಹಗತಿಗಳನ್ನ ಇಟ್ಟುಕೊಂಡು ಯಾಕೆ ಇಂಥ ಒಂದು ಮಿಡ್ಲ್ ಕ್ಲಾಸ್ ಅಥವಾ ಲೋವರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಜನನ ಆಯಿತು ಅನ್ನೋದು ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಬರ್ತದೆ. ಸಾಮಾನ್ಯವಾಗಿ ನಾನು ತುಂಬ ಸರಿ ಹೇಳಿದ್ದೀನಿ, ಜಾತಕ ವೈಯಕ್ತಿಕ ಜಾತಕಕ್ಕಿಂತಲೂ ಬಹಳ ಮುಖ್ಯವಾಗಿ ನಾವು ಯಾವ ದೇಶದಲ್ಲಿ ಹುಟ್ಟುತ್ತೀವಿ ಅದು ಬಹಳ ಇಂಪಾರ್ಟೆಂಟು. ಅದ್ಭುತವಾದ ರಾಜಯೋಗ ಇರುವಂತಹ ಜಾತಕ ತೆಗೆದುಕೊಂಡು ನೀವು ಅಫ್ಘಾನಿಸ್ತಾನಲ್ಲಿ ಹುಟ್ಟಿದ್ರೆ ಯಾವುದೇ ರೀತಿಯಾದ ಉಪಯೋಗ ಇಲ್ಲ. ದೇಶ ಮುಖ್ಯ. ಓಕೆ, ಯಾಕಂದರೆ ಅದೇ ಕಾರಣಕ್ಕೆ ಹೇಳ್ತೀವಲ್ಲ, ಗ್ರಹಣ ಒಂದು ದೇಶದಲ್ಲಿ ಕಾಣುತ್ತೆ, ಒಂದು ದೇಶದಲ್ಲಿ ಗ್ರಹಣ ಕಾಣಿಸೋದಿಲ್ಲ. ಯಾಕಂದರೆ ಲಾಂಗಿಟ್ಯೂಡ್ ಆ್ಯಂಡ್ ಲ್ಯಾಟಿಟ್ಯೂಡ್ ಆಫ್ ಏನು ಅರ್ಥಿಂದ ಏನಿದೆ ಅದು ಬಹಳ ಮುಖ್ಯವಾಗಿ ನಿರ್ಣಯ ಮಾಡುತ್ತೆ, ಯಾವ ಪ್ಲಾನೆಟ್ದು ಪ್ರಭಾವ ಯಾವ ಜಾಗದಲ್ಲಿ ಹೆಚ್ಚು ಬೀಳ್ತಾ ಇದೆ ಅಂತ. ಓಕೆ, ಸೊ ಯಾವ ದೇಶದಲ್ಲಿ ನಾವು ಹುಡ್ತೀವಿ ಅದು most important. Second most important ಕುಲ, ಯಾವ ಕುಲದಲ್ಲಿ ನಮ್ಮ ಜನನ ಆಗಿದೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮಿತ್ರರೆ. ದೇಶ ಅಂದ ಬಂದಾಗ ಅದು ದೇಶನೂ ಆಗುತ್ತೆ, ಊರು ಆಗುತ್ತೆ, ನಾಡು ಆಗುತ್ತೆ, ಮತ್ತು ಓವರಾಲ್ ಆಗಿ ಒಂದು ಸ್ಪೇಸ್ ಅಥವಾ ಏನು ಜಾಗ ಏನಂತೀವಿ ಅದಕ್ಕೆ ದೇಶ ಅಂತೀವಿ ನಾವು. ಸೊ ಸೆಕೆಂಡ್ ಬರೋದು ಕುಲ, ಯಾವ ಕುಲದಲ್ಲಿ ಜನನ ಆಗಿದೆ. ಮೂರನೇದು ಬರೋದು ಲಿಂಗ, ಪುರುಷನ ಅಥವಾ ಮಹಿಳೆ ಅಂತೇಳಿ. ಯಾಕಂದರೆ ಕೆಲವೊಂದು ಗ್ರಹಗಳು ಪುರುಷರಿಗೆ ಬೇರೆಯಾಗಿ ಎಫೆಕ್ಟ್ ಕೊಡ್ತವೆ, ಕೆಲವೊಂದು ಗ್ರಹಗಳು ಮಹಿಳೆಯರಿಗೆ ಬೇರೆಯಾಗಿ ಎಫೆಕ್ಟ್ ಕೊಡ್ತವೆ. ಸೊ ನೆಕ್ಸ್ಟ್ ಬರೋದೇ ಯಾವ ದಶೆಯಲ್ಲಿ ಮಗುವಿನ ಜನನ ಆಗಿದೆ ಅದು ಬಹಳ ಇಂಪಾರ್ಟೆಂಟ್ ಮಿತ್ರರೆ. ನೀವು ಇವ್ರ ಜಾತಕ ಸೂಕ್ಷ್ಮವಾಗಿ ಗಮನಿಸಿದರೆ ಎರಡೇ ಎರಡು ಗ್ರಹಗಳು ಚೆನ್ನಾಗಿ ಕೂತಿಲ್ಲ, ಬೇರೆ ಎಲ್ಲವೂ ಕೂಡ ಚೆನ್ನಾಗಿ ಕೂತಿದ್ದಾವೆ. ಆದರೆ ಜನನ ಯಾವ ದಶೆಯಲ್ಲಾಗಿದೆ ಅದು ಶನಿಯ ಮಹಾದಶೆಯಲ್ಲಿ ಜನನ ಆಗಿದೆ. ಶನಿ ಹೋಗ್ಬಿಟ್ಟು ಒಂಬತ್ತನೇ ಮನೆಯಲ್ಲಿದ್ದಾನೆ. ಅವನು ಒಂಬತ್ತನೇ ಮನೆಯಲ್ಲಿ ದುಡ್ಡು ಕೊಡಲ್ಲ, ಒಂದು ಅಂಥ ಏನು ಐಶ್ವರ್ಯ ಆಸ್ತಿ ಅಂತಸ್ತು ಕೊಡಲ್ಲ. ಮತ್ತು ಶನಿಯ ದಶೆಯಲ್ಲಿ ಜನನ ಆದಾಗ ವ್ಯಕ್ತಿ ಡಿಲೇ ಆಗ್ತದೆ, ಮೈಂಡ್ ಡಿಲೇ ಆಗ್ತದೆ, ಎಜುಕೇಷನ್ ಡಿಲೇ ಆಗ್ತದೆ, ಎಲ್ಲವೂ ಕೂಡ ಡಿಲೇ ಆಗ್ತದೆ. ಮತ್ತು ಶನಿಯ ಮಹಾದಶೆ ಆದ ನಂತರ ಯಾವ್ದು ಬಂದಿದೆ? ನೆಕ್ಸ್ಟ್ ಬುಧ ಮಹಾದಶೆನೇ ಬಂದಿದೆ. ಬುಧನೂ ಕೂಡ ರೆಟ್ರೋಗ್ರೇಡ್ ಇದ್ದಾನೆ, ಕಂಬಷನ್ ಅಲ್ಲಿದ್ದಾನೆ. ಸೊ ಆ ಕಾರಣಕ್ಕೇನೆ ಒಂದು ಸೀದಾ ಸಾದಾ ಕುಲದಲ್ಲಿ ಜನನ ಆಗಿದೆ. ಅಕಸ್ಮಾತ್ ಇವ್ರ ಜನನ ಏನಾದರೂ ಕೇತು ಮಹಾದಶೆ ಮುಗಿದ ನಂತರ ಶುಕ್ರನ ದಶೆಯಲ್ಲಿ ಆಗಿತ್ತು ಅಂದರೆ, ಶುಕ್ರ ಆದಮೇಲೆ ಸೂರ್ಯ, ಸೂರ್ಯ ಆದಮೇಲೆ ಚಂದ್ರಮ, ಚಂದ್ರಮ ಆದಮೇಲೆ ಮಂಗಳ, ಈ ಥರ ಒಂದಾದ ನಂತರ ಒಂದಾದ ನಂತರ ಒಂದು ಉಚ್ಚ ಇರುವಂಥ ಗ್ರಹದ್ದೇ ದಶ ಬರ್ತಿತ್ತು. ಬ್ಯಾಡ್ ಲಕ್ ಇದೆ, ಓಕೆ, ಏನು ಮಾಡೋಕ್ಕಾಗಲ್ಲ. ಸೊ ಈ ಥರದ ಕುಂಡ್ಲಿ ಜಾತಕಗಳು ನಿಮಗೆ ಕೋಟಿಗಟ್ಟಲೆ ಸಿಗ್ತವೆ ಮಿತ್ರ. ಸೊ ಅದೇ ಕಾರಣಕ್ಕೆ ಹುಟ್ಟಿದ ದಶ, ಬಾಲ್ಯದಲ್ಲಿ ಬರುವಂಥ ದಶ most important for education and ಯಾವ ಕುಲದಲ್ಲಿ ಜನನ ಆಗುತ್ತೆ ಅನ್ನೋದು ಅದು ನಿರ್ಧಾರ ಮಾಡುತ್ತೆ. ಸೊ ಇದು ಏನಿದೆ ಈ ಬಟ್ ಅವ್ರದ್ದು ಮೇನ್ ಇಂಪಾರ್ಟೆಂಟ್ ಕ್ವಶನ್ ಏನಿತ್ತು ಅಂದರೆ, ನನಗೆ ಸರ್ಕಾರಿ ಜಾಬ್ ಆಗುತ್ತೋ ಇಲ್ವೋ ಅಂತ ಅವ್ರದ್ದು ಕ್ವಶನ್ ಇತ್ತು.
ಬಹಳ ಟಫ್ ಇದೆ. ಯಾಕೆ ಅಂದರೆ ಬುಧನ ಮಹಾದಶೆ ನಡೀತಾ ಇದೆ ಇನ್ನು. ಬುಧ ಆದ ನಂತರ ಕೇತು ಸ್ಟಾರ್ಟ್ ಆಗ್ತಾನೆ, ಅದರೊಳಗಡೆ ಸೂರ್ಯನ ಅಂತರ್ದಶೆ ಮುಗಿದು ಹೋಗಿದೆ. ಸೊ ಸೂರ್ಯನ ಮಹಾದಶೆ ಮುಖ್ಯ ಆಗುತ್ತೆ ಸರ್ಕಾರಿ ನೌಕರಿಗೆ ಇದಕ್ಕೆ. ಓಕೆ, ಬಟ್ ಒಂದು ಹೇಳ್ಬೋದು ಮಿತ್ರ, ಈ ಮಹಿಳೆ ಜೀವನ ಪೂರ್ತಿ ನೆಮ್ಮದಿಯಾಗಿರ್ತಾರೆ ಅನ್ನೋದು ಒಂದು. ಕೇತು ಮಹಾದಶ ಮುಗಿದ ಮೇಲೆ ಕೇತು ಮಹಾದಶದಲ್ಲೂ ನೆಮ್ಮದಿಯಾಗಿರ್ತಾರೆ, ಅದರಲ್ಲಿ ಏನು ಡೌಟ್ ಇಲ್ಲ. ಯಾಕಂದರೆ ಎರಡನೇ ಮನೇಲಿ ಕೇತು ಇದ್ದಾನೆ, ಆ ಮನೆಯ ಸ್ವಾಮಿ ಮಂಗಳ ಬಂದು ನಾಲ್ಕನೇ ಮನೇಲಿ ಉಚ್ಚನಾಗಿದ್ದಾನೆ. ಸೊ ಮನೆಯಲ್ಲಿ ಶಾಂತಿ ಇರ್ತದೆ, ಏನು ತೊಂದರೆ ಇರೋದಿಲ್ಲ. ಇವನ್ ಮನೆಯೂ ಕೂಡ ಕಟ್ಬೋದು, ಚಿಕ್ಕದಾದರೂ ಕೂಡ ಮನೆ ಸ್ವಂತ ಮನೆ ಆಗಬಹುದು, ಈ ಥರದ್ದು ಏನಾದರೂ ಆಗುತ್ತೆ. ಓಕೆ, ನೆಮ್ಮದಿ ಬಹಳ ಮುಖ್ಯ, ಅದು 100% ಈ ಮಹಿಳೆಗೆ ಇದ್ದೇ ಇರುತ್ತೆ, ಜೀವನ ಪೂರ್ತಿ ಇರುತ್ತೆ. ಅದು ಸಿರಿತನ ಇರಲಿ ಬಡತನ ಇರಲಿ, ಓಕೆ, ಅದು ಮಾತ್ರ 100% ಇರುತ್ತೆ. ಆರೋಗ್ಯನೂ ಚೆನ್ನಾಗಿರುತ್ತೆ, ಎಲ್ಲ ಆ್ಯಂಗಲಲ್ಲಿಂದನೂ ಕೂಡ ಜಾತಕ ಚೆನ್ನಾಗಿರೋ ಕಾರಣಕ್ಕಾಗಿ ಮನಃಶಾಂತಿ ಅಂತೂ ಪಕ್ಕ ಇರುತ್ತೆ. ಮುಂಬರುವ ದಿನಗಳಲ್ಲಿ ಮದುವೆ ಆದಮೇಲೆ ಮಕ್ಕಳಾಗ್ತವೆ, ಮಕ್ಕಳಾದ ನಂತರ ಇವ್ರದ್ದು ಕೂಡ ಶುಕ್ರ ಮಹಾದಶೆ, ಅದು ದಶೆ, ನೆಕ್ಸ್ಟ್ ದಶೆ, ನೆಕ್ಸ್ಟ್ ದಶೆ ಬಂದಾಗ ಒಂದು ರಾಜಯೋಗ ಬರ್ಬೋದು, ಇಲ್ಲ ಅಂತಿಲ್ಲ, ಮಕ್ಕಳಿಂದ ಬರ್ಬೋದು. ಇವನ್ ಐದನೇ ಮನೆ ಸ್ವಾಮಿ ಅಂತ ಏನು ಗುಡ್ ಪ್ಲೇಸ್ ಅಲ್ಲ ಅಂದ್ರೂ ಕೂಡ 35 ವಯಸ್ಸಿನ ನಂತರ ಅಟ್ಲೀಸ್ಟ್ ಶನಿ ಕಷ್ಟಗಳನ್ನು ಲೋ ಮಾಡ್ತಾರೆ. ಮತ್ತು ಪುತ್ರಕಾರಕ ಗುರು ಉಚ್ಚನಾಗಿರೋ ಕಾರಣಕ್ಕಾಗಿ ಪುತ್ರದಿಂದ ಮಕ್ಕಳಿಂದ ಏನೋ ಒಂದು ಭಾಗ್ಯ ಲಭಿಸ್ಬೋದು ಅನ್ನೋದು ಒಂದು ನಮ್ಮ ಆಶಯ ಅಷ್ಟೇ. ಸೊ ಓವರಾಲ್ ಆಗಿ ಈ ಜಾತಕ ಮಹಿಳೆಗೆ ನೆಮ್ಮದಿ ಅಂತೂ ಇದ್ದೇ ಇರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ.